ಸೈಟ್ ಕೊಟ್ಟಿದ್ದವ್ರೆ ದುಡ್ಡು ಇಸ್ಕೊಂಡಿದ ಅಲ್ಲ ಅದರ ಅಲ್ಲ ನಡ್ ನೋಡೋಕೆ ತಾವೇನಾಗಲ ಸೈಟ್ ಬಗ್ಗೆ ಮಾತನಾಡ್ತಿರಿ ಕ್ಯಾಕ್ರಿ ಮಾತಾಡಕ್ ಬಿಡ್ರಿ ಅಲ್ಲ ಅವ್ರ್ ಮಾತನಾಡಕ್ಕೆ ಕರೆಕ್ಟ್ ಮಾತಾಡು ಅಲ್ಲಿ ನಾವು ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆ ಎತ್ತಾ ಇದೀರಿ ದುಡ್ಡು ನೀವು ಸೈಟ್ ಕೊಟ್ಟರು ಯಾರು ಸೈಟ್ ಕೊಟ್ಟೋರು ಯಾರು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟರು ಯಾರು ದುಡ್ಡು ಇಸ್ಕೊಂಡಿದ ದುಡ್ಡಿಸ್ಕೊಂಡಿರ ನೀವು ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರ ಸುಳ್ಳೇ ಮಾತಾಡ್ತೀರಿ ಹೆಂಗೆ ಅದೇ ಅಧ್ಯಕ್ಷರೇ ಸೈಟ್ ಕೊಟ್ಟವ್ರು ಯಾರು ಅಂತಾರೆ ನಾ ಮಿನಿಸ್ಟರ್ ಯಾರು ಕೊಟ್ಟವ್ರನ್ನ ಅವ್ರ ಜೈಲ್ಗೆ ಹಾಕಿ ಯಾರು ಬೇಡ ಅಂತಾರೆ ಅದಕ್ಕೆ ಹೆಂಗೆ ಹಾಕಿ ಅವ್ರನ್ನ ಅದಕ್ಕೆ ಅದಕ್ಕೆ ಕಮಿಷನ್ ಅವ್ರ ಹೆಂಗೆ ನಾವು ನಮ್ಮ ನಮ್ಮ ಪಾರ್ಟಿಯಲ್ಲಿ ಅವರು ಅದಕ್ಕೆ ಅದಕ್ಕೆ ಕಮಿಷನ್ ಅದು ಕಾಯಸ್ ಮಾಡಿದ ಹೇಳಿದ್ದಾರೆ ಮೂಢಾಧ್ಯಕ್ಷರು ನಾನು ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಚರ್ಚೆ ಬರುವಾಗೆಲ್ಲ ಮಾತಾಡಿ ಎಲ್ಲರಿಗೆ ಅವಕಾಶ ಕೊಡ್ತೇವೆ ಅವಾಗ ಈಗ ವಿಚಾರ ಎಲ್ಲಿ ಆನರಬಲ್ ಲಾ ಮಿನಿಸ್ಟರ್ ಅಲ್ಲ ಒಂದು ಇದು ಇದಕ್ಕೆ ಮತ್ತೆ ಹೇಳ್ಬಿಡ್ತೇವೆ ಲಾ ಮಿನಿಸ್ಟರ್ ಇಸ್ ಅ ಟ್ರೈ ಟೇಕ್ ಶೆಲ್ಟರ್ ಏ ಒಂದು ನಿಮಿಷ ತಾಳ್ರಪ್ಪ ಈಗ ಸಮ ಪಿಲ್ಲಲಲ್ಲಿ ಎರಡಿದೆ ಅರ್ಜೆಂಟ್ ಒಂದಿದೆ ಇಂಪಾರ್ಟೆಂಟ್ ಒಂದಿದೆ ಈಗ ನಾವು ಈ ಸದನದಲ್ಲಿ ಸದನಕ್ಕೆ ಬರ ಒಂದು ಅನ್ಫಾರ್ಚುನೇಟ್ ಏನು ಅಂತಂದ್ರೆ ನಿಂದಿರಬಹುದು ನಮ್ದಿರಬಹುದು ಸದನ ಕರೆಯುವ ಸಮಯವೇ ಕಡಿಮೆ ವರ್ಷದಲ್ಲಿ ನೂರು ದಿನ ಕರಿಬೇಕು ಅಂತ ಇಲ್ಲ ಅರವತ್ತು ದಿನ ಕರಿಬೇಕು ಅಂತ ಕೊನೆ ಇಪ್ಪತ್ತೈದು ದಿನನೂ ಕರೀತಲ್ಲ ಬಟ್ ವಿಟರ್ ದನ್ ಅದರ್ ಸ್ಟೇಟ್ಸ್ ಅದೇ ಸಮಾಧಾನ ಹೀಗಿರುವಾಗ ಮೈ ನನಗೆ ಬಹಳ ಸೀನಿಯರು ಎಚ್ ಕೆ ಪಾಟೀಲ್ರು ಬಹಳ ಲರ್ನೆಡ್ ಬಹಳ ಅನುಭವಿ ಆರ್ ಅನ್ಫಾರ್ಚುನೇಟ್ಲಿ ಈಸ್ ಡಿಫೆಂಡಿಂಗ್ ಎ ವೆರಿ ಬ್ಯಾಡ್ ಕೇಸ್ ವೆರಿ ಬ್ಯಾಡ್ ಕೇಸ್ ನೀವು ನೀವು ಇಡೀ ಸಮಾಜ ಇಡೀ ಸಮಾಜ ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ ಇವತ್ತು ಗಮನಿಸ್ತಾ ಇರುವಾಗ ಯು ಆರ್ ಯು ಹ್ಯಾವ್ ಟೇಕನ್ ಎ ವೆರಿ ಬ್ಯಾಡ್ ಬ್ರೀಫ್ ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನ್ ಸಭಾಧ್ಯಕ್ಷರ ಕೇಳ್ಕೊಳ್ಳೋದು ಲೆಟ್ ಅಸ್ ನಾಟ್ ಗೋ ಇನ್ ಟು ದಿಸ್ ಲಿಟಿ ಕ್ರಿಟಿ ಇವತ್ತು ಹೇಳಿದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ ಇದು ನೀಡ್ಲ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ ನೀಡ್ಲ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ ಸೊ ಅದ್ರ ಬಗ್ಗೆ ಇರುವಾಗ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ